ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷೀಯ ಹಾಗೂ ಜಿಲ್ಲಾ ಪ್ರತಿನಿಧಿಗಳ ಚುನಾವಣೆಯು ಏಪ್ರಿಲ್ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದರಂದು ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಡೆಯಿತು. ಕಳೆದ ಬಾರಿ ಅಲ್ಪಮತಗಳಿಂದ ಸೋತಿದ್ದ ರಘುನಾಥ್ ಹಾಗೂ ಪ್ರಸ್ತುತ ಅಧ್ಯಕ್ಷರಾದ ಅಶೋಕ ಹಾರನಹಳ್ಳಿ ಬೆಂಬಲಿತ ಅಭ್ಯರ್ಥಿ ಭಾನುಪ್ರಕಾಶ್ ಶರ್ಮಾ ಅವರ ನಡುವೆ ತೀವ್ರ ಪೈಪೋಟಿಯಿದ್ದ ಈ ಚುನಾವಣೆಯಲ್ಲಿ ರಘುನಾಥ್ ಅವರು ಅಧ್ಯಕ್ಷರಾಗಿ ಗೆಲುವು ಸಾಧಿಸಿದರು. ರಘುನಾಥ್ ಅವರ ಗೆಲುವಿನ ಸುಳಿವು ಸಿಗುತ್ತಿದ್ದಂತೆ ಬಸವನಗುಡಿಯ ಮತದಾನ ಕೇಂದ್ರದಲ್ಲಿ ರಘುನಾಥ್ ಅವರನ್ನು ಅಭಿನಂದಿಸಲು ನೂರಾರು ಜನರು ಬಂದಿದ್ದರು.
ರಘುನಾಥ್ ಅವರೇ ಹದಿಮೂರನೆಯ ತಾರೀಖು ಸಂಜೆ ಇಷ್ಟು ಹೊತ್ತಿಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷರು ಅಂತ ಘೋಷಿಸಲ್ಪಡುತ್ತಾರೆ.
ರಘುನಾಥ್ ಅವರು ಗೆದ್ದೇ ಗೆಲ್ಲುತ್ತಾರೆ ಎಂದು ಸಾರ್ವಜನಿಕ ಚುನಾವಣಾ ಪ್ರಚಾರದಲ್ಲಿ ಮೊದಲೇ ತಿಳಿಸಿದ್ದ ಶ್ರೀ ಪಾವಗಡ ಪ್ರಕಾಶ್ ರಾವ್ ಅವರು ಮತ ಎಣಿಕೆ ಕೇಂದ್ರಕ್ಕೆ ಬಂದು ರಘುನಾಥ್ ಅವರನ್ನು ಅಭಿನಂದಿಸಿದರು. ಪಾವಗಡ ಪ್ರಕಾಶ್ ರಾವ್ರವರು enarada news ಮಾತನಾಡುತ್ತಾ, ರಘುನಾಥ್ ಅವರ ಗೆಲುವಿನಿಂದ ಬ್ರಾಹ್ಮಣರ ಅಭ್ಯುದಯ ಉತ್ತುಂಗಕ್ಕೆ ಏರಲಿದೆ ಎಂದು ತಿಳಿಸಿದರು.
ಸನ್ಮಾನ್ಯ ರಘುನಾಥ್ ಅವರು ಗೆದ್ದಿರತಕ್ಕಂಥದ್ದಕ್ಕೆ ಸಂತೋಷ ಎಲ್ಲರಿಗೂ ಆದ ಹಾಗೆ ನನಗೂ ಆಗಿದೆ. ಅದು ನಿರೀಕ್ಷಣೀಯವಾಗಿಯೂ ಇತ್ತು. ಅವರು ಹೋದ ಕಡೆಯಲ್ಲೆಲ್ಲ ಬ್ರಹ್ಮಾಂಡವಾಗಿರ್ತಕ್ಕಂಥ ಸ್ವಾಗತ, ಬ್ರಹ್ಮಾಂಡವಾಗಿರ್ತಕ್ಕಂಥ ಪ್ರಶಂಸೆ, ಬ್ರಹ್ಮಾಂಡವಾಗಿರ್ತಕ್ಕಂಥ ಬೆಂಬಲ ಎಲ್ಲ ಅವರಿಗೆ ಸಿಕ್ಕಿತ್ತು. ಮತ್ತು ಅವರು ಶುದ್ಧ ಚಿತ್ತರು, ಬಹಳ ಸರಳ ವ್ಯಕ್ತಿ. ನಾನು ಆವತ್ತೇ ಮಾತಾಡಿದ ಹಾಗೆ ಬಹಳ ದೊಡ್ಡ ದಾನಿ. ಅವರ ಹತ್ತಿರ ಯಾರು ಹೋದರೂ ರಿಕ್ತ ಹಸ್ತರಾಗಿ ಬಂದ ಮಾತೇ ಇಲ್ಲ. ಅಂತೂ ಐದು ವರ್ಷಗಳ ಕಾಲ ಅವರಿಗೆ ಪಟ್ಟಾಭಿಷಿಕ್ತರಾಗಿದ್ದಾರೆ. ಅವರ ಯೋಜನೆಗಳು, ಅವರು ಹಂಚಿಕೊಂಡಿರತಕ್ಕಂಥ ಪ್ರಣಾಳಿಕೆ, ಅದರೊಳಗಿರತಕ್ಕಂಥ ಅಂಶಗಳು ಇದೆಲ್ಲ ತುಂಬ ಸಂತೋಷಕರವಾಗಿರ್ತಕ್ಕಂಥದ್ದು. ವಿಶೇಷವಾಗಿ ವೃದ್ಧರಿಗೆ, ವಿಧವೆಯರಿಗೆ ಹಾಗೂ ಉದ್ಯೋಗ ಇಲ್ಲದೇ ಇರತಕ್ಕಂಥವರಿಗೆ ಅವರು ತುಂಬ ಆಶ್ರಯವನ್ನು ಕೊಡುವ ಮಾತುಗಳನ್ನೆಲ್ಲ ಆಡಿದ್ದಾರೆ. ಅವರು ಕೊಟ್ಟ ಮಾತು ಉಳಿಸ್ಕೊಳ್ತಾರೆ. ಇಲ್ಲಿಯ ತನಕದ ಅವರ ಜೀವನದ ಅನುಭವಗಳನ್ನು ನೋಡಿದರೆ ಅವರಿಂಥದ್ದು ಸಾವಿರಾರು ಮಾಡಿಬಿಟ್ಟಿದ್ದಾರೆ. ಆದ್ದರಿಂದ ಈ ಐದು ವರ್ಷಗಳಲ್ಲಿ ಬ್ರಾಹ್ಮಣರ ಅಭ್ಯುದಯ ಉತ್ತುಂಗಕ್ಕೆ ಏರುತ್ತೆ ಅಂತ ನಾನು ನಂಬಿದ್ದೀನಿ.
ಮುಂದುವರೆದು ರಘುನಾಥ್ ಅವರು ಒಂದು ಟರ್ಮ್ ಅಂದರೆ ಐದು ವರ್ಷಗಳಿಗೆ ಮಾತ್ರ ಅಧ್ಯಕ್ಷನಾಗಿ ಕೆಲಸ ಮಾಡುತ್ತೇನೆ ಎಂದಿದ್ದಾರೆ. ಆದರೆ ಮುಂದಿನ ಅವಧಿಗೂ ಕೂಡ ಅವರೇ ಅಧ್ಯಕ್ಷರಾಗಬೇಕು ಎಂದರು.
ಆದರೆ ಅವರು ಒಂದೇ ಅವಧಿಗೆ ಮಾತ್ರ ಇರ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಇದೆಲ್ಲ ಮುಗಿದ ಮೇಲೆ ಮುಂದಿನ ಅವಧಿಗೂ ಅವರಿರಲಿ ಅಂತ ನಾನು ಆಶಿಸ್ತೀನಿ.